ನಮಸ್ಕಾರ ಎಲ್ಲ ಸ್ಪರ್ಧಾರ್ಥಿಗಳೇ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ನೀವು ತಮ್ಲೈನಲ್ಲಿ ನೋಡಿರುವ ಹಾಗೆ ಕೆ ಎ ಇದೀಗ ಒಂದು ಹೊಸ ರೂಲ್ಸನ್ನು ತಂದಿದೆ. ಆ ರೂಲ್ಸ್ ಏನು ಮತ್ತೆ ಏನೆಲ್ಲ ಒ ಎಮ್ ಆರ್ನಲ್ಲಿ ಬದಲಾವಣೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಸಿ ಇ ಟಿ ಎಕ್ಸಾಮ್ ಅಂದರೆ ಪಿ ಯು ಸಿ ಮುಗಿಸಿರೋರಿಗೆ ಸಿ ಇ ಟಿ ಎಕ್ಸಾಮ್ ಏನು ಕಂಡಕ್ಟ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಿ ಇ ಟಿ ಎಕ್ಸಾಮ್ನಲ್ಲಿ ಅವರು ಹಲವಾರು ರೀತಿಯ ಬದಲಾವಣೆಗಳನ್ನು ತಂದಿದ್ದಾರೆ, ಆಯ್ತಾ? ಸೊ ಆ ಬದಲಾವಣೆ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೂಡ ಅವರು ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಆ ಬದಲಾವಣೆ ಏನಂತ ನಾವು ನಾವು ನೋಡೋದಾದ್ರೆ, ಸೊ ಇವಾಗ ಅಫಿಷಿಯಲ್ ಆಗಿ ಅವರು ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ಅದೇನಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ಓಕೆ, ಸೊ ಓಪನ್ ಆಗಿದೆ ಟ್ವಿಟರು. ಸೊ ಇಲ್ಲಿ ನಿಮಗೆ ಕಾಣ್ತಾ ಇದೆ, ಅಫಿಷಿಯಲ್ ಆಗಿ ನೋಡ್ತಾ ಇರ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಇದೆ. ಸೊ ಇವರು ಟ್ವೀಟ್ ಮಾಡಿದ್ರೇನೆಂದ್ರೆ, ಹಲವಾರು ಜನ ಪ್ರಶ್ನೆಗಳನ್ನ ಮಾಡ್ತಾ ಇದ್ರು ಅವರಿಗೆ, ಇದು ಈ ರೀತಿಯ ಹೊಸ ನಿಯಮಗಳನ್ನ ನೀವು ತಂದಿದ್ದೀರಲ್ಲ, ಇದು ನಿಜಾನ ಅಥವಾ ಸುಳ್ಳು, ಅಥವಾ ನಾವು ಏನಾದ್ರೂ ಸುಳ್ಳು ಸುದ್ದಿಗಳನ್ನ ಕೇಳ್ತಾ ಇದ್ವಿ ಅಂದಾಗ ಅವ್ರು ಕೊಟ್ಟಂತ ಕ್ಲಾರಿಫಿಕೇಶನ್ ನೋಡ್ತಾ ಇರ್ಬೋದು. ಕೇವಲ ಒಂದು ಗಂಟೆ ಆಯ್ತು ಅವರು ಕ್ಲಾರಿಫಿಕೇಶನ್ ಕೊಟ್ಬಿಟ್ಟು. ಆ ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದು ಪರೀಕ್ಷೆಗೆ ಸಿದ್ಧತೆ ನಡೆದಿದ್ದು, ಎಂದಿನಂತೆ ಪ್ರಶ್ನೆಯೊಂದಿಗೆ ಉತ್ತರಿಸಲು ನಾಲ್ಕು ಆಯ್ಕೆಗಳು ಮಾತ್ರ ಇರುತ್ತವೆ. ಈ ವಿಷಯದಲ್ಲಿ ಗೊಂದಲ ಬೇಡ. ಆದರೆ ಕೆಇಎ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆಗಳ ಉತ್ತರ ಆಯ್ಕೆಗೆ ಇನ್ನು ಮುಂದೆ ಐದು ಆಯ್ಕೆಗಳು ಇರಲಿವೆ. ಸೊ ಗೊತ್ತಾಯ್ತಾ ಏನಂದ್ರೆ, ಇಲ್ಲಿ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಏನಂದ್ರೆ, ಇನ್ನು ಮುಂದೆ ಕೆಇಎ ಅವರು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿದ್ರೆ ಅದರಲ್ಲಿ ನಿಮ್ಗೆ ಒಟ್ಟು ಐದು ಆಪ್ಷನ್ಗಳನ್ನ ಕೊಡ್ತಾರೆ, A B C D E ಅಂತ. ಸೊ ನೀವು ಸರಿಯಾದ ಉತ್ತರವನ್ನ ಎ ಬಿ ಸಿ ಡಿ ಅಂತ ನಾಲ್ಕು ಆಯ್ಕೆಯನ್ನ ಮಾಡ್ಬೇಕಾಗಿರುತ್ತೆ. ಒಂದು ವೇಳೆ ಆ ಒಂದು ಪ್ರಶ್ನೆಯ ಉತ್ತರ ನಿಮಗೆ ಗೊತ್ತಿಲ್ಲ ಅಂದ್ರೆ, ಆ ಪ್ರಶ್ನೆಯ ಆನ್ಸರ್ ನೀವು ಮಾಡ್ಲಿಲ್ಲ ಅಂದ್ರೆ ಅವಾಗ ನೀವು ಈ ಆಪ್ಷನ್ನ ಟಿಕ್ ಮಾಡ್ಬೇಕಾಗಿರುತ್ತೆ. ಸೊ ಈ ಒಂದು ಹೊಸ ಬದಲಾವಣೆಯನ್ನ ಕೆ ಅವರು ತಂದಿದ್ದಾರೆ. ಮುಂದೆ ಯಾವ ಪರೀಕ್ಷೆಯಲ್ಲಿ ಇದು ಜಾರಿಗೆ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೊ ಇದ್ರ ಬಗ್ಗೆ ಸ್ಪರ್ಧಾರ್ಥಿಗಳು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಇದರಿಂದ ನಿಮಗೆ ಆ, ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಅಥವಾ ಎಷ್ಟು ಟೈಮ್ ಉಳಿಯುತ್ತೆ ಅಥವಾ ಯಾವ ರೀತಿಯಲ್ಲಿ ನಿಮಗೆ ನ್ಯಾಯ ಸಿಗುತ್ತದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಒಂದು ಇದೇ ರೀತಿಯ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳೊಂದಿಗೆ ಸಿಗೋಣ.